ಬನ್ನಿ ಕಂಡಾಯದ ಒಡೆಯ. ಸೈ ಸೈ.
ಮಾತು ಮಾತಿಗೂ ಮಾತನಾಡುವ ಮುತ್ತು, ಮಾತನಾಡುವ ಮುತ್ತು ಅಂತ ಹೇಳ್ತಾರೆ ಬುದ್ಧಿ.
ಹೌದಪ್ಪ.
ಈ ಮಾತನಾಡುವ ಮುತ್ತನ್ನ ದಾನವಾಗಿ ಕೇಳಿದ್ರಲ್ಲ.
ಬುದ್ಧಿ.
ಮಾತನಾಡುವ ಮುತ್ತನ್ನ ಇಲ್ಲಿ ಮುನ್ನು ನೋಡ್ಲಿಲ್ವಲ್ಲ.
ಹೌದಪ್ಪ.
ನಿಂಗಮ್ಮ, ನಿಂಗೆ ಮಾತನಾಡುವ ಮುತ್ತು ಮುತ್ತಂದ್ರೆ ನಿನಗೆ ಗೊತ್ತಿಲ್ವ ನಿಂಗಮ್ಮ?
ಯಾವುದು ನನ್ನಪ್ಪ?
ಮಾತು ಮಾತಿಗೂ ಮಾತನಾಡುವ ಮುತ್ತು ಮುತ್ತು ಯಾವ್ದು ಗೊತ್ತ ನಿಂಗಮ್ಮ?
ಆ.
ಆಗಲೀಗ ಕೇಳಮ್ಮ, ಹೇಳುತ್ತೀನಿ ನಾನಿನ್ನು. ಆಗಲೀಗ ಕೇಳಮ್ಮ. ಆಗಲೀಗ ಕೇಳಮ್ಮ,
ನಾನಿನ್ನು
ಮಾತನಾಡುವ ಮುತ್ತಂದ್ರೆ ನಿಂಗಮ್ಮ.
ಮುತ್ತು
ಆರು ಮಂದಿಗೂ ಕಿರಿಯವನು ನೀರು ಮಾರಿ ಕೆಂಪಾಚಾರಿ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಂದಾಯದ ಒಡೆಯ.
ದಯ ಮಾಡು.
ಮಾತನಾಡುವ ಮುತ್ತ ನೀನು, ಪಾದಕ್ಕೆ ದಾನ ನೀಡು ಮಗಳೇ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಗುಣವಂತರ ಮಡದಿ.
ಸೈ ಸೈ. ದಯ ಮಾಡು.
ಲೇ, ಹುಚ್ಚು ಪರದೇಶಿ. ಮಾತು ಮಾತಿಗೂ ಮಗನ ದಾನ ಕೇಳ್ತೀನಿ, ಮಗನ ದಾನ ಕೇಳ್ತೀನಿ ಅಂತೇಳಿ
ಏನಯ್ಯ?
ಆ ಎತ್ತಂತ ಮಗನ ದಾನವಾಗಿ ಕೇಳ್ತಾ ಇದ್ದಿಲ್ಲ.
ಏಯ್!
ಭಿಕ್ಷಕ್ಕೆ ಬಂದವನು ಬಿಸಿಟ್ಟು ಕೇಳಿದ ಹಾಗೆ ಎತ್ತಂತ ಮಗನ ದಾನ ಕೇಳ್ತಾ ಇದ್ದಿಲ್ಲ.
ಹಾ. ಹೌದು.
ಎಲ್ಲ ನಿನ್ನಂಶ ನಿರುಂಶ ಆಗವನ.
ಏನಯ್ಯ?
ಭಿಕ್ಷಕ್ಕೆ ಬಂದವನು ಬಿಸಿಟ್ಟು ಕೇಳಿದಾಗ ಆ ಭಾಗ್ಯವುಳ್ಳ ಮಗನನ್ನ ದಾನವಾಗಿ ಕೇಳ್ತಾ ಇದ್ದಲ್ಲ.
ಕೇಳ್ತಾ ಇದೆಯಲ್ಲ.
ನೀ ಕೇಳ್ದಂತ ವಿಷಯ ಏನಾದ್ರು ನನ್ನ ಪತಿ ಬಾಜಿ ಬಸವಚಾರಿಗೆ ಏನಾದ್ರು ಗೊತ್ತಾಗ್ಬಿಟ್ರ ನಿನ್ನ ಬಾಜಿ ಚೆಕ್ಕೆ ಕೆತ್ತಾಗ ಕೆತ್ತಿಟ್ಬಿಡ್ತಾನ. ನನ್ನ ಆರು ಜನ ಗಂಡು ಮಕ್ಕಳಿಗೆ ಏನಾದ್ರು ಗೊತ್ತಾಗ್ಬಿಟ್ರ, ಲೇ, ನನ್ನ ಆರು ಜನ ಗಂಡು ಮಕ್ಕಳಿಗೆ ಏನಾದ್ರು ಗೊತ್ತಾಗ್ಬಿಟ್ರ ನಿನ್ನ ಕುಲುಮೆ ಕಚೇರಿಗೆ ಹಾಕೊಂಡು ಗುದ್ದಿ ಉದ್ದ ತೂರ ಹಾಕ್ಬಿಡ್ತಾರ. ಅಟ್ಟಿ ಬಿಟ್ಟು ಹಾಚಿ ಹೋಗ್ಬಿಟ್ಟ ಮಗನಂದಾಗ.
ಹೌದು.
ನಿಂಗಮ್ಮ, ಮೊದಲೇ ಒಂದು ಮಾತನ್ನ ಹೇಳಿದ್ರವಲ್ಲ ನಿಂಗಮ್ಮ, ಹಸ್ತಾಗ ಶಿವ ಶಿವ ಅಂತಿದ್ದೀರಿ, ಹೊಟ್ಟೆ ತುಂಬಿದ ಮೇಲೆ ಶಿವನ್ನೇ ಬೈತಿದ್ದೀರಿ.
ಹೌದಪ್ಪ.
ಕೇಳಿದಂತ ದಾನವನ್ನು ಕೊಡ್ತೀನಿ ಅಂತ ಹೇಳಿ ನಿಂಗಮ್ಮ ಎದುತ್ರವನ್ನು ಕೊಡ್ತಾ ಇದ್ದಿಲ್ಲ ಕಂದ. ನಿಂಗಮ್ಮ, ನಾವು ಕೇಳ್ತಕ್ಕಂತ ಮಗನ್ನ ದಾನವಾಗಿ ಕೊಟ್ಬಿಡು ನಿಂಗಮ್ಮ, ಇಲ್ಲಾಂದ್ರೆ ಶಾಪ ಕೊಟ್ಬಿಡ್ತೀವಿ, ಶಾಪಗ್ರಸ್ತ ಆಗ್ತಿ ಅಂದಾಗ ಪರಂಜ್ಯೋತಿ ಮಂಟೇಸ್ವಾಮಿಯವರ ಮಾತನ್ನ ಕೇಳಿಕೊಂಡು ಬಾಚಿ ಬಸವ ಚಾರಿ ಮಾಡಿದೆ ನಿಂಗಮ್ಮ ಕೇಳ್ತವರ ಬುದ್ಧಿ, ಈ ಕಡೆ ಮಗ ಕೆಂಪಚಾರಿನ ದಾನವಾಗಿ ಕೇಳ್ತಾ ಇದ್ದಾರಲ್ಲ.
ಹೌದು. ಏನಂತ? ಬುದ್ಧಿ ಗುರುದೇವ.
ನನ್ನ ಪತಿ ಬಾಚಿ ಬಸವಚಾರಿ ಊರಿಂದ ಹೊರಗೆ ಮಂದದ ಕಟ್ಟೆ ನ್ಯಾಯದಲ್ಲಿ ನ್ಯಾಯ ಮಾಡ್ತಾ ಕೂತವನ ಬುದ್ಧಿ. ನನ್ನ ಪತಿ ಬಾಚಿ ಬಸವಚಾರಿ ಮಂದದ ಕಟ್ಟೆ ನ್ಯಾಯದಲ್ಲಿ ನ್ಯಾಯ ಮಾಡ್ತಾ ಕೂತವನ.
ಅವನು
ಪತಿಯ ಒಂದ ಮಾತ ನಾನು ಕೇಳಿಕೊಂಡು ಬರುತ್ತೇನೆ.
ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಡೇರ. ಆ ಆ ದಯ ದಯ ಮಾಡು.
ಪತಿಯ ಒಂದ ಮಾತ, ಪತಿಯ ಒಂದ ಮಾತ ಕೇಳಿಕೊಂಡು ಬರುತ್ತೇನೆ ಅಂತೇಳಿ ನನ್ನಪ್ಪ ಮಂಡ್ಯದಲ್ಲಿ ಪಾದವನ್ನ ಹಿಡ್ಕೊಂಡು ಶರಣೆಯಾದ ನಿಂಗಮ್ಮ. ಪತಿಯ ಒಂದ ಮಾತ ನಾನು ಕೇಳಿಕೊಂಡು ಬರುತ್ತೇನೆ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಿಂಗಮ್ಮ ಶರಣೇ.
ಲಿಂಗಯ್ಯ ದಯ ಮಾಡು.
ನನ್ನ ಪತಿ ಬಾಜಿ ಬಸವಚಾರಿ ಊರಿಂದ ಹೊರಗೆ ಮಂದದ ಕಟ್ಟೆ ನ್ಯಾಯದಲ್ಲಿ ನ್ಯಾಯ ಮಾಡ್ತಾ ಕೂತವನ ಬುದ್ಧಿ.
ಹೌದು.
ಹೋಗಿ ಪತಿ ಹತ್ರ ಹಪ್ಪಣ ಪಡೆದು ಬರ್ತೀನಿ ಅಂದಾಗ ಪರಂಜ್ಯೋತಿ ಮಂಡೇಸ್ವಾಮಿ ಹೇಳ್ತವರ, ನಿಂಗಮ್ಮ, ನಿನ್ನ ಪತಿ ಬಾಜಿ ಬಸವಚಾರಿ ಹೊಲಕ್ಕೆ ಒಪ್ಪೆ ಆಗ್ತಾಗೆ ನಿನ್ನ ಕತ್ತಿಗೆ ಮಾಂಗಲ್ಯ ಧಾರಣೆ ಮಾಡವನ ಕಂದ.
ಆಹಾ. ನಿಜ ಕಾಣಪ್ಪ.
ಪತಿ ಮಾತಿಗೆ ಸತಿ ಯಾವತ್ತೂ ಎದುತ್ರ ಕೊಡಬಾರದು.
ಕೊಡಬಾರ್ದು.
ಹೋಗಿ ಪತಿ ಹತ್ರ ಅಪ್ಪಣ ಪಡೆದು ಹೋಗು ಅಂದಾಗ ಬಾಜಿ ಬಸವಚಾರಿ ಮಾಡಿದ ನಿಂಗಮ್ಮ ಹೇಳ್ತವಳ, ಪತಿ ಇರುವ ಜಾಗಕ್ಕ ನೋಡೋ ಸತಿ ಸಾಗಿ ಹೊರಟಾಳಂತ.
ಆಹಾ. ಹೇಗೆ? ಸಿದ್ದಯ್ಯ ಸ್ವಾಮಿ ಬನ್ನಿ.
ನಿಂಗಮ್ಮ ಶರಣೇ.
ಓ ಲಿಂಗಯ್ಯ ದಯ ಮಾಡು.
ಪತಿ ಇರ್ತಕ್ಕಂಥ ಜಾಗಕ್ಕೆ ಸತಿ ಸಾಗಿ ಬರುವಾಗ ಮಂದದ ನ್ಯಾಯದಲ್ಲಿ ನ್ಯಾಯ ಮಾಡ್ತಕ್ಕಂಥ ಕೂತಿರ್ತಕ್ಕಂಥ ಬಾಚಿ ಬಸವಚಾರಿ ನೋಡ್ತವನ ಬಹಳ ದುಃಖ ಮಾಡ್ಕೊಂಡು ಗಾಳಗಳನ್ನ ಆ ಬಾಚಿ ಬಸವಚಾರಿ ಮಾಡಿದ ನಿಂಗಮ್ಮ ಬರ್ತಕ್ಕಂಥವಳು.
ಅವದು ಪರಮಾತ್ಮ ಶಿವ ಶಿವ.
ಬರ್ತಕ್ಕಂಥವಳನ್ನ ನೋಡ್ಕೊಂಡು ಬಾಚಿ ಬಸವಚಾರಿ ಹೇಳ್ತವನ,
ಹೇಗೆ?
ಮಾರಳಿ ಗ್ರಾಮದ ಒಳಗ ಇವಳ ಒಡದವರು ಯಾರಪ್ಪ?
ಮಾರಳಿಯ ಒಳಗೆ
ಮಾರಳಿ ಗ್ರಾಮದ ಒಳಗೆ ಒಡೆದವರು ಯಾರಪ್ಪ?
ನಿನ್ನ ಬೋದವರು ಯಾರಪ್ಪ?
ಬಹಳ ದುಃಖ ಮಾಡಿಕೊಂಡು
ಪುಣ್ಯವಂತನ ಮಡದಿ ಒಕ್ಕ ಒಕ್ಕಳ ನೀರ ಕಣ್ಣಿನಲ್ಲಿ ತುಂಬಿಕೊಂಡು ಅವಳ ಗಂಡನ ಬಳಿಗೆ ತಾಯಿ ಓಡಿ ಓಡಿ ಬಂದಾಳಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ, ಈ ಮಾತು ನಿಜ. ಆ ಲಿಂಗಯ್ಯ ದಯ ಮಾಡು.
ಬರ್ತಕ್ಕಂತ ತನ್ನ ಮಡದಿಯನ್ನ ನೋಡಿಕೊಂಡು ಬಾಚಿ ಬಸವಚಾರಿ ಮಾರಳಿ ಗ್ರಾಮದೊಳಗ ಒಡೆದವರು ಯಾರು, ಬೈದವರು ಯಾರು?
ಯಾರು?
ನಾನ್ ನ್ಯಾಯ ಮಾಡ್ತಕ್ಕಂಥ ಸ್ಥಳಕ್ಕೆ ಅಂದಿನಿಂದ ಹಿಂದಿನ ತನಕ ಇವಳು ಯಾವತ್ತು ಬಂದವಳಲ್ಲ, ಇವಳು ಇಷ್ಟು ದುಃಖ ಮಾಡ್ಕೊಂಡು ಬರುವಾಗ ಕಾರಣವೇನು ಅಂದಾಗ, ನಿಂಗಮ್ಮ ಯಾಕಿಷ್ಟು ದುಃಖ ಮಾಡ್ಕೊಂಡು ಬರ್ತಾ ಇದ್ದೆ ನಿಂಗಮ್ಮ?
ಅವದು ಕಾರಣವೇನು? ಹೌದಪ್ಪ.
ಮಾರಳಿ ಗ್ರಾಮದಲ್ಲಿ ನಿನ್ನ ಹೊಡೆದವರು ಯಾರು, ಬೈದವರು ಯಾರು ನಿಂಗಮ್ಮ?
ಶಿವ ಶಿವ.
ನಿನ್ನನ್ನ ಹೊಡೆದವರು ಯಾರು, ಬೈದವರು ಯಾರು ಅಂದಾಗ ಆ ಬಾಚಿ ಬಸವ ಚಾಟ್ ಪಡೆದ ನಿಂಗಮ್ಮ ಹೇಳ್ತವಳ, ಬುದ್ಧಿ ನನ್ನ ಯಾರು ಹೊಡಿಲಿಲ್ಲ, ನನ್ನ ಯಾರು ಹೊಡಿಲಿಲ್ಲ, ಬೈಲಿಲ್ಲ ಬುದ್ಧಿ.
ಹೌದಪ್ಪ.
ಯಾರು ಯತಿಗಳು ಮನೆ ಹತ್ರ ಬಂದಿದ್ರು ಅಂದಾಗ ಆ ಬಾಚಿ ಬಸು ಚಾರಿ ಮಾಡಿದ ನಿಂಗಮ್ಮ ಆಡದಂತ ಮಾತನ್ನು ಕೇಳ್ಕೊಂಡು, ನಿಂಗಮ್ಮ ಯಾರು ಯತಿಗಳು ಬಂದಿದ್ರು ನಿಂಗಮ್ಮ?
ಹೌದಪ್ಪ. ಹೌದು.
ನಮ್ಮ ಮನೆ ಮುಂಬಾಗಿಲಿಗೆ ಯತಿಗಳು, ಮುನಿಗಳು, ಮಠಪತಿಯು, ಮಾನ್ಯವರು ಬಂದವರು ಅಂತಂದ್ರೆ ನಮ್ಮಂತ ಭಾಗ್ಯಶಾಲಿಗಳೇ ಇನ್ಯಾರು ಇಲ್ಲ ನಿಂಗಮ್ಮ.
ಶಿವ ಶಿವ. ಮತ್ತೊಬ್ಬರಿಲ್ಲ.
ಭಾಗ್ಯಶಾಲಿಗಳೇ ಇನ್ಯಾರು ಇಲ್ಲ ನಿಂಗಮ್ಮ.
ಹೌದು.
ಅರಮನೆಯಲ್ಲಿ ಇರ್ತಕ್ಕಂಥ ಅಷ್ಟಷ್ಟು ಭಾಗ್ಯವನ್ನ ಕೊಟ್ಟು ಕಳಿಸು ಅಂದಾಗ ಆ ಬಾಚಿ ಬಸವ ಚಾರಿ ಮಾಡಿದ ನಿಂಗಮ್ಮ ಹೇಳ್ತವಳ,
ಹೀಗೆ
ಅರಮನೆ ಇರ್ತಕ್ಕಂಥ ಅಷ್ಟಷ್ಟು ಭಾಗ್ಯದಲ್ಲಿ, ಅರಮನೆ ಒಳಗಿರ್ತಕ್ಕಂಥ ಅಷ್ಟಷ್ಟು ಭಾಗ್ಯದಲ್ಲಿ ಇದ್ಯಾವುದು ಬೇಡವಂತಲ್ಲ ಬುದ್ಧಿ ಅಂದಾಗ, ಬುದ್ಧಿ ನೀವೇನ ಜೋಳದ ತುಂಬ ಕಳಿಸ್ಬಿಡಿ ಅಂತಂದ್ರಿ.
ಅವದು ಆಹಾ.
ಆ ಪರದೇಶಿಗೆ ಯಾವ್ದು ಬೇಡ ಅಂತ ಹೇಳ್ತಾರಲ್ಲ ಬುದ್ಧಿ.
ಹೌದಪ್ಪ.
ನಿಂಗಮ್ಮ ನಾವು ಯಾತಿಗೋಸ್ಕರ ಬಂದಂತ ದಾಸಯ್ಯನವ್ರಿಗೆ ಜೋಳದ ತುಂಬಬೇಕು ಅಂದ್ರೆ ನಿಂಗಮ್ಮ, ಆ ದಾಸನವರು ಭಿಕ್ಷವನ್ನು ತುಂಬಿಸ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಹೋಗಿ ಏನಂತಾರ ಹೇಳ್ತಾರ ಅಂದ್ರೆ ನಿಂಗಮ್ಮ, ಬೀದಿ ಒಳಗೆ ಹೋಯ್ತಾರ, ಕೇರಿ ಒಳಗೆ ಹೋಯ್ತಾರ, ಮನೆ ಮನೆ ಬಾಗಿಲು ಹೋಗ್ತಾರ ನಿಂಗಮ್ಮ.
ಹೇಗೆ? ಏನಂತ ಹೇಳ್ತಾರೆ?
ಇಂಥವ್ರ ಮನೆಗೆ ನಾವು ಹೋಗಿದ್ವು ಅಂತೇಳಿ ಇಂಥವ್ರ ಮನೆಗೆ ನಾವು
ಹೋಗಿದ್ದು ಅಂತೇಳಿ.
ಇಂಥವ್ರ ಮನೆಗೆ ನಾವು
ಹೋಗಿದ್ದು ಅಂತೇಳಿ.
ಹೊಟ್ಟೆ ತುಂಬಿತು ಅಂತೇಳಿ ಬಂದಂತ ಯತಿಗಳು ಮನೆ ಮನೆ ಮುಂದೆ ಹೋಗ್ತಾರೆ, ಕೇರಿ ಒಳಗೆ ಹೋಗ್ತಾರೆ.
ಹೌದಪ್ಪ.
ಇಂಥವ್ರ ಮನೆಗೆ ಹೋಗಿದ್ವು ಹೊಟ್ಟೆ ತುಂಬಿತು ಅಂತೇಳಿ.
ನಿಜ ನಿಜ.
ಮನೆಯ ಮನೆಯ ಮುಂದೆ ಕೇರಿ ಕೇರಿ ಒಳಗೆ ನಮ್ಮನ್ನ ಹೆಸರು ಹೇಳ್ಕೊಂಡು ಮನೆಗೆ ಹೋಗಿದ್ದು ಹೊಟ್ಟೆ ತುಂಬಿತು ಅಂತೇಳಿ.
ಹೌದು.
ಕೇರಿ ಕೇರಿ ಒಳಗೆ ಕೇರಿ ಕೇರಿ ಒಳಗೆ ಹೋಗಿ ಅವರು ನೋಡು, ಇಂಥವ್ರ ಮನೆಗೆ ಹೋಗಿ ಹೊಟ್ಟೆ ತುಂಬಿತು ಅಂತೇಳಿ ಮನೆಯ ಮನೆಯ ಮುಂದೆ ಊರು ಊರಿನ ಮೇಲೆ ನೋಡು ಹೊಗಳಿ ಕೊಂಡಾಡುತ್ತಾರೆ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಆಚಾರೇ.
ಲಿಂಗಯ್ಯ ದಯ ಮಾಡು.
ಇಂಥವ್ರ ಮನೆಗೆ ಹೋಗಿದ್ವು ಹೊಟ್ಟೆ ತುಂಬಿತು ಅಂತೇಳಿ ಹೊಗಳಿ ಕೊಂಡಾಡ್ತಾರ.
ಹೌದು.
ಅರಮನೆ ಇರ್ತಕ್ಕಂಥ ಅಷ್ಟಷ್ಟು ಭಾಗ್ಯವನ್ನು ತುಂಬ ಕಳಿಸು ಅಂದಾಗ ಅರಮನೆ ಇರ್ತಕ್ಕಂಥ ಅಷ್ಟಷ್ಟು ಭಾಗ್ಯ ಇದ್ಯಾವುದು ಬೇಡವಂತಲ್ಲ.
ಮತ್ತೆ
ಏ, ಇನ್ನೇನು ಬೇಕೋ ಪರದೇಶಿಗೆ ಅಂದಾಗ ಆ ಬಾಚಿ ಬಸವಚಾರಿ ಮಾಡಿದ ನಿಮ್ಮ ಹೇಳ್ತವಳ, ಮಾತು ಮಾತಿಗೂ ನನ್ನ ಗುರುವೇ ಮಗನ ದಾನ ಕೇಳುತ್ತಾರೆ.
ಏನ್ ಬೇಕು? ಸಿದ್ದಯ್ಯ ಸ್ವಾಮಿ ಬನ್ನಿ. ಆ, ಆ, ಬಾಯಿಕಾರನ ಮೈಮೇನಾಳೆ ಏನು ತಾನೇ ಹೇಳಲಪ್ಪ. ಗಂಗಾಧರ ಲಿಂಗಯ್ಯ ಬನ್ನಿ.
ಮಾತು ಮಾತು ಮಗನ ದಾನ ಕೇಳ್ತವ್ರಲ್ಲ.
ಹೌದು.
ಮಾತು ಮಾತು ಕಡೆ ಮಗ ಕೆಂಪಚಾರಿನ ದಾನವಾಗಿ ಕೇಳ್ತವ್ರಂದಾಗ ಪರದೇಶಿನ ಎಕ್ಕತ್ತನ ಮೇಲೆ ಏಟು ಹೊಡೆದು ಹಾಚು ಕಳಿಸಬಾರ್ದು.
ಹೌದಪ್ಪ.
ಅಲ್ಲಿ ಹಾಡ್ದಂತ ಮಾತು ಆ ಮಾರಳಿ ಗ್ರಾಮದಲ್ಲಿ ನಿಂತಿರ್ತಕ್ಕಂತ ಪರಂಜ್ಯೋತಿ ಪಾದಕರವಾಯ್ತಂತ ನೋಡಿ.
ಹೌದು.
ಬಾಚಿ ಬಸವಚಾರಿ ಹಣದ ಮದತ್ತು ಐಶ್ವರ್ಯದ ಮದತ್ತು ಅಂತ ಈಗ ಆಗ್ತಾ ಇದೆಯಪ್ಪ. ಲಕ್ಷಿಕರ ಕಣಜ ಬರದಾದ್ರೂ ಭಿಕ್ಷೆ ಮಾಡೋರ್ ಕಣಜ ಯಾವತ್ತೂ ಬರದಾಗಲ್ಲ, ನಿನ್ನ ಸತ್ಯವನ್ನ ನೋಡ್ತೀನಿ ಅಂತೇಳಿ ಪರಂಜ್ಯೋತಿ ಮಂಟೇಸ್ವಾಮಿ ಅವರು ನಗ್ತಾ ನಿಂತವರ ಮನೆ ಮುಂಭಾಗ್ಲಲ್ಲಿ ಆ ಪತಿ ಮಾತನ್ನ ಕೇಳಿಕೊಂಡು ಆ ಬಾಚಿ ಬಸವಚಾರಿ ಮಾಡಿದ ನಿಂಗಮ್ಮ ಹೊರಟವಳ.
ಎಂದಿಗೂ ಬರದಾಗಲಿಲ್ಲ. ಹೌದು.
ಬರ್ತಕ್ಕಂತ ನಿಂಗಮ್ಮನ್ನ ಕೇಳ್ತವರ.
ಏನಂತ?
ನಿಂಗಮ್ಮ, ಏನು ನಮ್ಮ ನಿನ್ನ ಪತಿ ಬಾಚಿ ಬಸವಚಾರಿ ಅಂದಾಗ ಆ ಬಾಚಿ ಬಸವಚಾರಿ ಮಾಡಿದ ನಿಂಗಮ್ಮ ಹೇಳ್ತವಳ, ಬುದ್ಧಿ 6 ಜನ ಗಂಡ್ಮಕ್ಳಲ್ಲಿ ಯಾರನ್ನ ಬೇಕಾದ್ರೂ ಕರ್ಕೊಂಡು ಹೋಗಿ ಕಡೆ ಮಗ ಕೆಂಪಚಾರಿಯನ್ನ ಕೊಡಬೇಡಿ ಅಂತ ಹೇಳಿದ್ರು ಅಂದಾಗ, ನಿಂಗಮ್ಮ, ನಿನ್ನ ಪತಿ ಬಾಚಿ ಬಸವಚಾರಿ ಹಾಡದಂತ ಮಾತು ಯಾವತ್ತೂ ನಮ್ಮ ಪಾದಕರವಾಯ್ತಲ್ಲ ನಿಂಗಮ್ಮ.
ಹೌದಪ್ಪ. ಹೌದು.
ನಮ್ಮ ಪಾದ ಸನ್ನಿಧಾನ ನಿಂತು ಅಬದ್ಧವನ್ನ ಆಡ್ಬೇಡ ನಿಂಗಮ್ಮ, ಶಾಪ ಕೊಟ್ಬಿಡ್ತೀವಿ, ಶಾಪಗ್ರಸ್ತ ಆಗ್ತೀಯ ಅಂದ.
ಹೌದಪ್ಪ.
ಬುದ್ಧಿ, ನೀವು ಮೊದಲೇ ಒಂದು ಮಾತನ್ನ ಹೇಳಿದ್ರಲ್ಲ ಬುದ್ಧಿ.
ಏನಂತ?
ಪತಿ ಮಾತಿಗೆ ಸತಿ ಎದುತ್ರ ಕೊಡಬಾರದು ಅಂತ.
ಕೊಡಬಾರ್ದು ಅಂತ.
ಆದ ಕಾರಣ ಪತಿಯ ಮಾತ ಎಂದು ನಾನು ಮೀರುವಂತ ಸತಿಯಲ್ಲ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಾಯದ ಒಡೆಯ.
ಲಿಂಗಯ್ಯ ದಯ ಮಾಡೋ.
ಪತಿಯ ಮಾತ ನಾನು
ಬೀರುವಂತ ಮಗಳಲ್ಲ.
ಕೇಳಿ ನನ್ನಪ್ಪ ಶರಣೆಯಾದ ನಿಂಗಮ್ಮ. ಬಾಳ ಗೋಳ ಅಳುತ್ತಾಳೆ, ಬಾಳ ದುಃಖ ಪಡುತ್ತಾಳೆ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ನಿಂಗಮ್ಮ ಶರಣೆ.
ಲಿಂಗಯ್ಯ ದಯ ಮಾಡೋ.
ನಿಂಗಮ್ಮ, ಕಡೆ ಮಗನನ್ನ ಕೊಡಲ್ಲ ಅಂತೇಳಿ ಇಷ್ಟು ದುಃಖ ಮಾಡ್ತಿದ್ದಲ್ಲ ನಿಂಗಮ್ಮ.
ಹೌದು.
ಆರು ಜನ ಗಂಡು ಮಕ್ಕಳ ಮೇಲೆ ಇಲ್ಲಿರಂತ ಪ್ರೀತಿ ಈ ಕಡೆ ಮಗ ಕೆಂಪಣ್ಣನ ಮೇಲೆ ಯಾಕೆ ಅಷ್ಟು ಪ್ರೀತಿ, ಯಾಕೆ ಇಷ್ಟು ಪ್ರೀತಿ ಅಂದಾಗ ಆ ಮಾತನ್ನ ಕೇಳಿ ಹೇಳ್ತವರ ನಿಂಗಮ್ಮ, ಕಡೆ ಮಗನ ಮೇಲೆ ಯಾಕಮ್ಮ ಇಷ್ಟು ಪ್ರೀತಿ ಅಂದಾಗ ಆ ಸರಣದ ನಿಂಗಮ್ಮ ಹೇಳ್ತವಳ, ಬುದ್ಧಿ ಆ ಕಡೆ ಹುಟ್ಟವನಲ್ಲ ಬಂಗಾರದ ಮುರುಕು ದೀರ್ಮರಿ ಕೆಂಪಚಾರಿ, ನಮ್ಮ ಮಹೇಶಣ್ಣ ಬಂಗಾರದ ಮುರುಕು ಕೆಂಪಚಾರಿ.
ಯಾಕವ ಇಷ್ಟೊಂದು ಪ್ರೀತಿ? ಹೌದು. ಹೇಗೆ? ಅಣ್ಣ ರಾಮಾಚಾರಿ.
ಒತ್ತುನಂತೆ ಎದ್ದು ಕೈ ಕಾಲ್ ಮುಖವ ತೊಳೆದು, ಒತ್ತುನಂತೆ ಎದ್ದು
ಕೈ ಕಾಲು ಮುಖವ ತೊಳೆದು
ಬಸವಣ್ಣ ಹೆಸರೇಳಿ
ನಾವು ಬಸವನಾರಣೆ ಮಾಡಿ
ತಂದೆ ತಾಯಿಗಳ ಕರೆಸಿ ಹಸಮಣೆಯನ್ನು ತಂದು ಮುಂಬಾಗಲ್ ಮಲಗೊಟ್ಟು ತಂದೆ ತಾಯಿಗಳ ಕರೆಸಿ ತಂದೆ ತಾಯಿಗಳ ಕರೆಸಿ ಹಸಮಣ ಮೇಲೆ ಕೂರ್ಸಿ ನೀರಾಕಕ ಬಂದು ಪಾದವ ತೊಳೆದಾನೆ, ಪಾದ ತೊಳೆದ ನೀರ
ನತ್ತಿಗೆ ಒಂದು ಕಂಡು
ನೀರುಮರಿ ಕೆಂಪಣ್ಣ
ನನ್ನ ಭಾಗ್ಯವುಳ್ಳ ಕಂದ ನಿನ್ನ ಬಾಯಿಗಾರನ ಮಹಿಮೆ ನಾಳೆ ಏನು ತಾನೇ ಹೇಳಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡ ಇದವಡಯ. ಲಿಂಗಯ್ಯ ದಯ ಮಾಡು.
ಮಳವಳ್ಳಿ ಗ್ರಾಮಕ್ಕೆ ಹೋಗಿ 7 ಲಕ್ಷ ಗುರುವೆ ಆಳನ್ನೇ ಕಟ್ಕೊಂಡು ಬಂದವನೇ ಕೆಂಪಣ್ಣ. ಕುಲುಮೆ ಕಚೇರಿಯ ಒಳಗೆ ಹೇಳುತ್ತೀನಿ ಕೇಳಪ್ಪ, ಚಿನ್ನ ಬೆಳ್ಳಿ ಉದ್ಯೋಗವ ಮಾಡುತ್ತವನೇ ಕೆಂಪಾಚಾರಿ.
ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಡೇರ. ಲಿಂಗಯ್ಯ ದಯ ಮಾಡು.
ಆಗ ತನ್ನ ಮಗನ ನೀವು ಬಾಯಿ ಬಿಟ್ಟು ಕೇಳಬಹುದಾ?
ಸಿದ್ದಯ್ಯ ಸ್ವಾಮಿ ಬನ್ನಿ.
ಅಣ್ಣಾಯದ ಒಡೆಯ.
ಆ ಲಿಂಗಯ್ಯ ದಯ ಮಾಡು.
ಒತ್ತುನಂತೆ ಎದ್ದು ಕೈಕಾಲು ಮುಖವನ್ನ ತೊಳೆದು ಆಸಮನೆಯನ್ನ ತಂದು ಮುಂಬಾಗ್ಲಲ್ಲಿ ಮಡಗ್ಬಿಟ್ಟು ತಂದೆ ತಾಯಿಗಳನ್ನ ಕರೆಸಿ, ತಂದೆ ತಾಯಿಗಳನ್ನ ಕರೆಸಿ ಹಸಮನೆ ಮೇಲೆ ಕೂರಿಸಿ ಪನ್ನೀರ ತಗೊಂಡು ಪಾದ ತೊಳಿತವನ.
ಅವದು
ಪಾದ ತೊಳೆದ ನೀರನ್ನ ನೆತ್ತಿ ಮೇಲೆ ಮಡಿಕೊಂಡು ಮಳವಳ್ಳಿ ಗ್ರಾಮಕ್ಕೆ ಹೋಗಿ 7 ಲಕ್ಷ ಹಾಳುಗಳನ್ನ ಕಟ್ಕೊಂಡು ಬಂದು ಮಾರಳಿ ಗ್ರಾಮದೊಳಗ ಚಿನ್ನ ಬೆಳ್ಳಿ ಉದ್ಯೋಗವನ್ನು ಮಾಡಿಸ್ತಾವ, ಕಬ್ಬಿಣದ ಉದ್ಯೋಗವನ್ನು ಮಾಡಿಸ್ತವನ.
ಅವದಪ್ಪ
ಆ ಉದ್ಯೋಗವನ್ನ ಮಾಡಿಸ್ತಂತ ಗಳಿಗೆ ಪರಂಜ್ಯೋತಿ ಮಂಡೇಶ್ವರ ಕೇಳ್ತವರ, ನಿಂಗಮ್ಮ ಆ ಕಬ್ಬಿಣದ ಉದ್ಯೋಗವನ್ನು ಮಾಡಿಸ್ತವನ ಅಂತ ಹೇಳ್ತಿರಲ್ಲ ನಿಂಗಮ್ಮ, ನಿನ್ನ ಆರು ಜನ ಗಂಡು ಮಕ್ಕಳ ಏನೇನ್ ಕೆಲಸ ಮಾಡಿದ್ರು ನಿಂಗಮ್ಮ, ಯಾವ ಉದ್ಯೋಗದಲ್ಲಿ ಇದ್ದವರು ನಿಂಗಮ್ಮ ಅಂದಾಗ, ಒಬ್ಬ ಮಗನಿಗೆ ಗುರುವೇ ಚಿನ್ನದಲ್ಲ ಉದ್ಯೋಗ, ಒಬ್ಬ ಮಗನಿಗೆ ಗುರುವೇ, ಒಬ್ಬ ಮಗನಿಗೆ ಗುರುವೇ,
ಹೀಗೆ ಹೌದು. ಚಿನ್ನದಲ್ಲಿ ಉದ್ಯೋಗ,
ಇನ್ನೊಬ್ಬ ಮಗನಿಗೆ ಗುರುವೇ,
ಬೆರಳಿಯಲ್ಲಿ ಉದ್ಯೋಗ,
ಇನ್ನೊಬ್ಬ ಮಗನಿಗೆ ಗುರುವೇ,
ಮರದಲ್ಲಿ ಉದ್ಯೋಗ,
ಇನ್ನೊಬ್ಬ ಮಗನಿಗೆ ಗುರುವೇ,
ಮುತ್ತಿನಲ್ಲಿ ಉದ್ಯೋಗ, ಮುತ್ತೋಜಿ ಅನ್ನವನಿಗೆ ಮುತ್ತಿನಲ್ಲಿ ಉದ್ಯೋಗ, ರತ್ನೋಜಿ ಅನ್ನವನಿಗೆ ರತ್ನದಲ್ಲಿ ಉದ್ಯೋಗ, ಬೆರಳೋಜಿ ಅನ್ನವನಿಗೆ ಬೆರಳಿಯಲ್ಲಿ ಉದ್ಯೋಗ. ಅಪ್ಪ ಕಡಲುಟ್ಟಿನ ಕೆಂಪಚಾರಿಗೆ ಕಬ್ಬುಣದ ಉದ್ಯೋಗವಪ್ಪ ಸ್ವಾಮಿ ಬನ್ನಿ.
ಸಿದ್ದಯ್ಯ ಬಸವಾಚಾರ್ಯ.
ಆ ಲಿಂಗಯ್ಯ ದಯ ಮಾಡು.